ನಾನು ನವೀನ, ಸೊಕ್ಕೆ ಗ್ರಾಮದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಶಾಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಆಂಟಿ ನಮಸ್ತೆ. ಸ್ವಲ್ಪ ಡೋರ್ ಹಾಕ್ರಿ, ಅದು ಇದು ಕೇಳಿಸ್ತಾ ಇದೆ, ಸೌಂಡ್ ಸೌಂಡ್ ಕೇಳಿಸ್ತಾ ಇದೆ. ಇಲ್ಲಿ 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 ಡೋರ್ ಹಾಕ್ರಿ. ಈಗ ನಿಮಗೆ ಏನು ಪ್ರಾಬ್ಲಮ್ ಇದೆ? ಒಂಚೂರು ಆಂಟಿ ಬನ್ನಿ, ನೀವು ಬನ್ನಿ. ಏನು ಪ್ರಾಬ್ಲಮ್ ಇದೆ ನಿಮಗೆ? ಸಂಬಳ ಎಷ್ಟು ಕೊಡ್ತಾ ಇದ್ದಾರೆ?
ಸಂಬಳ ಆರು ಸಾವಿರದ ಆರುನೂರು ಏಳ್ನೂರು, ನಾಲ್ಕು ಸಾವಿರದ ಆರುನೂರು ಏಳ್ನೂರು
ಆರು ಸಾವಿರ? ಆ ನಾಲ್ಕು ಸಾವಿರದ
ಏಳ್ನೂರು
ಎಂಟು ಕುಕ್ಕರಿಗೆ ನಾಲ್ಕು ಸಾವಿರದ ಏಳ್ನೂರು ಕೊಡ್ತಾರೆ. ಇನ್ನ ಮೂರ್ ಜನಕ್ಕೆ ನಾಲ್ಕು ಸಾವಿರದ ಆರ್ನೂರು ಕೊಡ್ತಾರೆ.
ಇಟ್ಕೊಂಡ್ಬಿಡು. ನಾನು ಮಾಡ್ತೀನಿ ಬೈಲಿ, ಇಲ್ಲಿ ಇಲ್ಲಿ ವಿಡಿಯೋ ಇಟ್ಕೊಂಡ್ಬಿಡು. ಅವ್ರಿಗೆ ಕೇಳು, ಅವ್ರು ಮಾತಾಡ್ಸು, ಪೂರ್ತಿ ಮಾತಾಡ್ಸಿರಿ. ಹೇಳ್ರಿ, ನಿಮ್ಗೆ ಏನ್ ಸಂಬಳ ಕೊಡ್ತಾರೆ? ನಾನು ಫಸ್ಟ್ ಕೇಳ್ತೀನಿ, ಇಲ್ಲೇ ಹೇಳ್ರಿ.
ನಾಲ್ಕು ಸಾವಿರದ ಏಳ್ನೂರು ಕೊಡ್ತಾರೆ.
ಮುಂಚೆ ಎಷ್ಟನೇ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಎರಡ್ ಸಾವಿರದ ಮೂರರಿಂದ
ಕೂಡ ಈ ಕಡೆ ತೋರಿಸಿ, ಇವ್ರನ್ನ ತೋರಿಸು, ಇವ್ರನ್ನ ಕೇಳು. ಎರಡ್ ಸಾವಿರದ
ಎರಡ್ ಸಾವಿರದ ಮೂರನೇ ಇಸ್ವಿಯಿಂದ ನಾ ಕೆಲಸ ಮಾಡ್ತಾ ಇದೀನಿ.
ಹಾ
ಮುನ್ನೂರ ಐವತ್ತು ರೂಪಾಯಿ ಕೊಡ್ತಿದ್ರು ಅವಾಗ.
ಇಲ್ಲಿ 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 ನೋಡಿ, ಎರಡ್ ಸಾವಿರದ ಮೂರಿಂದ ಅಲ್ವಾ ಮುನ್ನೂರು ರೂಪಾಯಿ ಸಂಬಳ ಕೊಡ್ತಾ ಇದ್ರು ಸರ್ಕಾರದವರು.
ಜೋರಾಗಿ ಹೇಳ್ಬೇಕು, ಜೋರಾಗಿ.
ಇವರು ಮುನ್ನೂರೈವತ್ತು ಜನಕ್ಕೆ ಅಡುಗೆ ಮಾಡಾಕ್ತಿದ್ದಾರೆ. ಈಗ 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 ನೀವು ಸಂಬಳ ಕೊಡ್ತಿರೋದು ಎಷ್ಟು? ನಾಲ್ಕು ಸಾವಿರ.
ನಾಲ್ಕು ಸಾವಿರದ ಏಳ್ನೂರು ಆರ್ನೂರು.
ಹಾ, ಸರ್ಕಾರದವ್ರು ಬನ್ನಿ ಇಲ್ಲಿ.
ಕಮ್ಮಿ ಇದ್ರು ಮಕ್ಕಳು ಅವಾಗ ಮುನ್ನೂರು.
ಇವರು ನಾನು ಬಂದಾಗ ಏನಾಯ್ತು, ಈ ರೀತಿ ಕೇಳಿದ್ರು. ಏನಾಯ್ತು ಅಂದ್ರೆ, ಒಂದ್ ನಿಮಿಷ, ನಾನು ಇಲ್ಲಿ ಒಂದ್ ಒಂದ್ ಕಾಲರ್ ಮಾಡ್ಕೊಬೇಕಾಯ್ತು ಪೈಪ್ ಲೈನ್ ಇಂದು. ಅವಾಗ ನಮಗೆ ಸಂಬಳ ಇಲ್ಲ, ಸಂಬಳ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನಾವೀಗ ಸರ್ಕಾರ ಕೇಳ್ತಾ ಇರೋದೇನು ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮಿನಿಮಮ್ ವೇಜಸ್ ಮುನ್ನೂರು ಏನು ನೀವು ಎನ್ ಆರ್ ಜಿ ಕೂಲಿ ಕೊಟ್ರುವೆ ಐದ್ ಮೂರ್ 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 ಒಂಬತ್ತು ಒಂಬತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ತಿಂಗಳ ಪಗಾರ ಆಗುತ್ತೆ. ನೀವು ತಿಂಗಳ ಕೆಲಸ ಮಾಡ್ತೀರಿ ಸ್ವಲ್ಪ ಆಂಟಿ, ತಿಂಗಳಲ್ಲಿ ಎಷ್ಟು ದಿವಸ ಕೆಲಸ ಮಾಡ್ತೀರಾ?
ನಡಿ.
ತಿಂಗಳಲ್ಲಿ ನಾಲ್ಕು ದಿವಸ ಅಷ್ಟೇ ರಜೆ ಇತ್ತು.
ಹಾ, ಇನ್ನ ಇಪ್ಪತ್ತಾರು ದಿವಸ ನೋಡಿ, ಇಪ್ಪತ್ತಾರು ದಿವಸ ಇವ್ರು ಕೆಲಸ ಮಾಡ್ತಾರೆ. ಇಪ್ಪತ್ತಾರು ದಿವಸಕ್ಕೆ ಅಟ್ಲೀಸ್ಟ್ ನಾನೂರು ರೂಪಾಯಿ ಅಂತ ಅನ್ಕೊಂಡ್ರೆ ಒಂದ್ ದಿನಕ್ಕೆ ಅಲ್ವಾ, ಹನ್ನೆರಡು ಸಾವಿರ ಕೊಡ್ಬೇಕು. ನಾಲ್ಕು ಸಾವಿರ ಸಂಬಳ ಕೊಡ್ತಾ ಇದೀವಿ. ಇವರು ಇಷ್ಟೆಲ್ಲ ಮಕ್ಕಳಿಗೆ ಶುಚಿ ರುಚಿಯಾಗಿ ಅಡಿಗೆ ಮಾಡಿ ಕೂಡ ಸರ್ಕಾರದವ್ರು ಇವ್ರಿಗೆ ನೀಡ್ಬೇಕಾದ್ರೆ ಎನ್ ಆರ್ ಜಿ ಕೂಲಿ ಹಾಕಿ ಕೊಟ್ಬಿಡಿ. ನೀವು M G N R G ಕೂಲಿ ಏನಿದೆಯಲ್ಲ ಆ ಕೂಲಿನೇ ಕೊಡಿ, ಬೇರೆ ಏನ್ ಬೇಡ ಅಂತ ನಾವ್ ಹೇಳ್ತಿಲ್ಲ. ಅಟ್ಲೀಸ್ಟ್ ಆ ಕೂಲಿ ಹಾಕೊಡಿ. ತುಂಬಾ ಏನಂದ್ರೆ ದಿನಕ್ಕೆ ಎಷ್ಟು ಬಿದ್ದಂಗಾತು? ದಿನಕ್ಕೆ ನೂರು ರೂಪಾಯಿ ಬೀಳ್ತಾ ಇಲ್ಲ ಅಲ್ವಾ? ನೂರು ನೂರ ಇಪ್ಪತ್ತು ಬೀಳುತ್ತಾ? ಎಷ್ಟು ಕುಕ್ಕಿಗೆ ಎಷ್ಟಿದೆ?
ನಾಲ್ಕು ಸಾವಿರದ ಏಳ್ನೂರು,
ನಾಲ್ಕು ಸಾವಿರದ ಏಳ್ನೂರು. ಇನ್ನ ಕೆಳ ಕೆಳಗೆ ನಾಲ್ಕು ಸಾವಿರದ ಆರ್ನೂರು.
ನಾಲ್ಕು ಸಾವಿರದ ಆರುನೂರು.
ನೂರ್ ನೂರೈವತ್ತು ರೂಪಾಯಿ ಕೂಡ ಕೂಲಿ ಬೀಳಿಲ್ಲ ಒಂದ್ ದಿನಕ್ಕೆ ಅಂದ್ರೆ ಮಧ್ಯಾಹ್ನದವರೆಗೆ ಇಷ್ಟು ಕೂಲಿ ಮಾಡೋಗ್ತಾರೆ, ಕೆಲಸ ಮಾಡೋಗ್ತಾರೆ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಇದು ಮುಟ್ಬೇಕು. ಪ್ರತಿ ರಾಜ್ಯದ ಎಲ್ಲೆಲ್ಲಿ ಈ ರೀತಿ ಅಡಿಗೆ ಸಹಾಯಕರಿದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಈ ವಿಷಯ ಹೋಗ್ಬೇಕು, ಅವರಿಗೆ ನ್ಯಾಯ ಒದಗಬೇಕು. ಆ ಕಾರಣಕ್ಕೆ ಕದಾ ಕಳ್ರಪ್ಪ, ಒಂದ್ ಸ್ವಲ್ಪ ಸೌಂಡ್ ಬರ್ತಾ ಇದೆ, ಆ ಕಾರಣ ಕೇಳ್ತಾ ಇದೀವಿ. ದಯವಿಟ್ಟು ಲೈಟ್ ಹಾಕ್ರಿ.
ಅಲ್ಲಿ ಅಲ್ಲೇ ನೋಡು.
ಲೈಟ್ ಅಂತ.
ಕತ್ಲಾಯ್ತು ನೋಡ್ರಿ. ಅವ್ರು ಎಷ್ಟು ಅಡಿಗೆ ಮಾಡಿದ್ದಾರೆ ತೋರ್ಸಪ್ಪ, ಅಡಿಗೆನೆಲ್ಲ ತೋರ್ಸು. ಇಷ್ಟೆಲ್ಲ ಅಡಿಗೆ ಮಾಡ್ತಾ ಇದಾರೆ. ಆ ಇಷ್ಟೆಲ್ಲ ಮಾಡಿದ್ರು ಕೂಡ ಅವ್ರಿಗೆ ಸಿಗ್ಬೇಕಾದಂತ ನ್ಯಾಯ ಸಿಗ್ತಾ ಇಲ್ಲ. ಕುಡಿಲಿ.
ಮೂರ್ ಗಂಟೆ ಮೂರುವರೆ ಆಗ್ತೈತಿ, ಒಂದೊಂದ್ ದಿವ್ಸ ನಾಲ್ಕು ಗಂಟೆ ಆಗ್ತೈತಿ.
ಆ ಒಂದೊಂದ್ ದಿವಸ ಹಾ ಹಾ
ಮೂರ್ ಗಂಟೆ ಮೂರುವರೆ ಆಗ್ತೈತಿ ಮನೆಗೆ ಹೋಗತ್ತಿಗೆ.
ರೇಷನ್ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ.
ಬೆಳಿಗ್ಗೆ ಒಂಬ ಒಂಬತ್ತು ಗಂಟೆಗೆ ಬಂದಾರ ನಾವು.
ರೇಷನ್ ಕ್ಲೀನ್ ಮಾಡ್ಕೊಬೇಕು
ಮಾಡ್ಕೋಬೇಕು.
ನೋಡಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಶುಚಿ ರುಚಿ ಎಲ್ಲದನ್ನು ಕೊಟ್ಟು ಮಕ್ಕಳಿಗೆ
ಸಾಂಬಾರ ಉಣ್ಕೊಂತೀವಿ, ಮೆಣಸಿನ್ಕಾಯಿ ಸುಲಿಸ್ಕೊಂಡು ಮತ್ತೆ ಕಟ್ಕೊಂಡು ಹೋಗ್ತೀವಿ ಬಿಸಿಲಿಗೆ.
ಮೊಟ್ಟೆ ಸುಲಿತಾರೆ ರೆಡಿ ಏನೋ ತರಿಸ್ಕೊಂಡು ಇಷ್ಟು ಕ್ಲೀನಾಗಿ ಅಡುಗೆ ಮಾಡೋ ಅಂತರಿಗೆ ಮಕ್ಳಿಗೆ ಚೆನ್ನಾಗಿ ಅಡುಗೆ ಮಾಡಬೇಕು ಅಂದ್ರೆ M G N R G ಕೂಲಿ ಕೊಟ್ಟರು ಕೂಡ ನಿಮಗೆ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ತಿಂಗಳ ಸಂಬಳ ಕೊಡಬೇಕು.
ರೆಡಿ ಏನು ತರಿಸ್ಕೊಳಲ್ಲ. ಸದ್ಯಕ್ಕೆ ನಮಗೆ ಕೂಲಿ ಕೊಟ್ಟ ಸಾಕು, ಡೈಲಿ ಕೂಲಿ.
ಅಟ್ಲೀಸ್ಟ್ ಇವ್ರನ್ನ M G N R G ಕೂಲಿ ಎಳೆಗಾರ ಸೇರಿಸ್ರಿ, ಶ್ರಮ ಮಾಡ್ತಾ ಇದಾರೆ ಅಂತ ಇವ್ರನ್ನ ಅದ್ರಗಾರ ಸೇರಿಸ್ರಿ. ಈ ಬ್ಯಾಡವಾದ ಕೆಲಸಗಳಿಗೆ ಎಂ ಜಿ ಎನ್ ಆರ್ ಜಿಗೆ ಅರವತ್ತು ಲಕ್ಷ, ಇಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ ಗಿಡ ಹಾಕ್ತೇವೆ ಅಂತ ತೆಗಿತಿದ್ದಾರೆ. ಆದ್ರೆ ನಿಜವಾದ ಅಡುಗೆ ಮಾಡೋರಿಗೆ, ನಿಜವಾದ ಶ್ರಮ ಪಡೋರಿಗೆ ಸಂಬಳ ಸಿಗ್ತಾ ಇಲ್ಲ. ರಾಜ್ಯದಲ್ಲಿ ಈ ರೀತಿ ಅಡುಗೆ ಮಾಡೋರೆಲ್ಲ ಏನಿದ್ದೀರಾ, ನೀವು ದೊಡ್ಡ ಹೋರಾಟ ಮಾಡ್ಬೇಕಾಗಿಲ್ಲ. ಈ ವಿಡಿಯೋನ ಅಟ್ಲೀಸ್ಟ್ ಸರ್ಕಾರದ ಗಮನಕ್ಕೆ ಬರೋಂಗೆ ಶೇರ್ ಮಾಡಿ. ಇವ್ರಿಗೆ ಅನ್ಯಾಯ ಆಗ್ತಾ ಇದೆ, ಈ ಅನ್ಯಾಯ ತಪ್ಪಿಸಿ. ನೋಡಿ, ಮೊಟ್ಟೆನ ಸುಲಿದು ಕೂಡ ಶುಚಿ ಮಾಡಿ ಇಟ್ಟಿದ್ದಾರೆ. ಪ್ರತಿಯೊಂದು ಕೆಲಸನೂ ಕೂಡ ಇಷ್ಟು ಕ್ಲೀನ್ ಮಾಡ್ತಾರೆ. ಮುನ್ನೂರ ಐವತ್ತು ಜನಕ್ಕೆ ಅಡುಗೆ ಮಾಡೋದಕ್ಕೆ ಸಂಜೆ ನಾಲ್ಕೂವರೆ ಅಂತ ಕೆಲಸ ಮಾಡೋರಿಗೆ ನೂರು ರೂಪಾಯಿ ದಿನ ಕೊಡ್ತೀರಿ ಅಂದ್ರೆ ಅವ್ರು ಅವ್ರ ಮನೆ ಕೆಲಸಗಳು ಯಾವಾಗ ಮಾಡ್ಕೊಂತಾರೆ, ಇನ್ಯಾವಾಗ ಮಾಡ್ಕೊಂತಾರೆ?
ಆಮೇಲೆ ಮೊಟ್ಟೆ ದುಡ್ಡ ನಮಗೆ ಹಾಲಿಗೆ ಕೊಡ್ತಾರಲ್ಲ, ಹಾಲು ಕಾಯಿಸೋತ್ತಿಗೆ, ಆ ತರ ಮೊಟ್ಟೆ ದುಡ್ಡು ನಮ್ಮ ಅಕೌಂಟಿಗೆ ಹಾಕಿದ್ರೆ ಒಳ್ಳೇದು ಅಂತ.
ಅದಕ್ಕಾಕತ್ ಹೇಳ್ರಿ. ಹಾ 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 ಮತ್ತೆ ಮತ್ತೆ
ಅಕೌಂಟಿಗೆ ಹಾಕಿರೋ ಒಳ್ಳೇದು. ಓಕೆ, ಈ ಇಷ್ಟೆಲ್ಲದೂ ಕೂಡ ಅವ್ರು ಯಾಕೆ ಹೇಳ್ತಿದ್ದಾರೆ ಅಂದ್ರೆ ತೊಂದರೆ ಆಗಿದೆಯಾ ನಿಮಗೆ?
ಇಲ್ಲ ಏನ್
ಆಮೇಲೆ ಇಲ್ಲಿ ಕೆಲಸ ತಣದು ಏನಂದ್ರೆ ನೊಂದಂತವ್ರು, ಬೆಂದಂತವ್ರು, ವಿಧವೆಯರು ಈ ತರದ ವಿಷಯಗಳನ್ನೇ ತಾಂತಾರೆ. ಹೌದು, ಈ ತರ ತೊಂದರೆ ಅನುಭವಿಸಿರೋರು ಅವ್ರ ಮನೆನ ಮನೇಲಿ ಯಾರು ಇರಲ್ಲ. ನೀವೆಲ್ಲ ಬಂದು ಇಲ್ಲಿ ಕೆಲಸ ಮಾಡ್ತಾ ಇರ್ತೀರಾ. ಅವ್ರ ಮನೆ ಸೆಕ್ಯೂರ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಹದಿನೈದು ಸಾವಿರ ಪಗಾರ ಕೊಟ್ರೆ ಅವರು ಇಡೀ ಫ್ಯಾಮಿಲಿ ಸೆಕ್ಯೂರ್ ಆಗುತ್ತೆ.
ಹೌದು.
ಆ ದೃಷ್ಟಿಯಲ್ಲಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಶಿಕ್ಷಣ ಸಚಿವರು ಇವರೆಲ್ಲರೂ ಏನಿದ್ದೀರಾ, ಮತ್ತೆ ಪ್ರಧಾನಮಂತ್ರಿಗಳು ಈ ವಿಚಾರದಲ್ಲಿ M G N R E G ನೀವೇನೇನೋ ಗದ್ದಲ ಗಲಾಟೆಯಲ್ಲಿ ಮುಳುಗೋಗಿದ್ದೀರಾ. ದಯವಿಟ್ಟು ಶ್ರಮಜೀವಿಗಳಿಗೆ ನಿಜವಾಗಿಯೂ ಏನ್ ಬೇಕು ಅದನ್ನು ವ್ಯವಸ್ಥೆ ಮಾಡಿ. ಶಾಲೆಗಳು ನಮ್ಮ ಇಡೀ ದೇಶದ ಭವಿಷ್ಯ ಇರೋದು ಈ ಶಾಲೆಗಳಲ್ಲಿ. ಆ ಮಕ್ಕಳ ಮಕ್ಕಳಲ್ಲಿ ಅವ್ರಿಗೆ ಬೇಕಾದಂತ ಶಿಕ್ಷಣ, ಕಂಪ್ಯೂಟರ್ ಇಲ್ಲ, ಕಂಪ್ಯೂಟರ್ ಇದಾವೆ, ಮಾಸ್ಟರ್ ಇರಲ್ಲ, ಸೈನ್ಸ್ ಲ್ಯಾಬ್ ಇರುತ್ತೆ, ಟೀಚರ್ಸ್ ಇರಲ್ಲ. ಹಿಂಗ ಆಗದ್ ಬೇಡ. ಕರೆಕ್ಟ್ ಪಾಠ ಮಾಡಂತಾರೋ, ಕರೆಕ್ಟಾಗಿ ಇರೋ ಅಂತಾರನ್ನ ಎಲ್ರಿಗೂ ಇಲ್ಲಿ ನೋಡ್ರಿ, ಸಮಾಜದಲ್ಲಿ ಇದನ್ನ ಮೇಂಟೈನ್ ಮಾಡಕ್ಕೆ ಬಿ ಒ ಇದಾರೆ, ಇನ್ನೊಂದಿದ್ದಾರೆ, ಮತ್ತೊಂದಿದ್ದಾರೆ, ಶಿಕ್ಷಣ ಸಚಿವರು ಇದ್ದಾರೆ. ಅವ್ರವ್ರ ಕೆಲಸ ಅವ್ರು ಮಾಡ್ರೆ. ಯಾ ಗ್ರಾಮ ಪಂಚಾಯತಿ ಮೆಂಬರ್ಗೂ ಅಷ್ಟೇ ಎರಡ್ ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ ನಮಗೆ,
ಹಾ
ಅರವತ್ತು ರೂಪಾಯಿ ದಿನ ಕೊಡ್ತಾರೆ.
ಹೌದು.
ಯಾವ ಗನಂದಾರಿ ಕೆಲಸ ಈ ಈ ಮಟ್ಟಕ್ಕೆ ನೀವು ಗೌರವಧನ ಅಂತ ಕೊಡ್ತೀರಾ? ಆ ಗೌರವಧನನ ಹೆಸರಿಗೆ ಕಳಂಕ ಬರ ಅಂತ ಮಾಡ್ತಾ ಇದೀರಾ. ದಯವಿಟ್ಟು ಅವನ್ನೆಲ್ಲ ಸರಿ ಮಾಡ್ಕೊಳ್ರಿ. ಈ ವಿಷಯನ ಸರ್ಕಾರಗಳ ಗಮನಕ್ಕೆ ತಿಳಿಬೇಕು ಅಂದ್ರೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ಓಕೆ, ಮತ್ತೇನಾದ್ರು ನಿಮ್ದು ಕುಂದು ಕೊರತೆಗಳಿದಾವ? ತಿಂಗಳ ತಿಂಗಳ ಸಂಬಳ ಆಗ್ತೈತೋ ಇಲ್ಲ? ಅದು ನೂರು ರೂಪಾಯಿ ದಿನ ಕೊಡ್ತಾರೆ.
ಸಂಬಳ.
ಆಹಾ, ನಾಚಿಕೆ ಎಲ್ಲನ. ಅವ್ರು ಇವತ್ತು ಬಂದು ನವೀನಪ್ಪ ಹಿಂಗ ಐತಪ್ಪ, ಹಿಂಗ್ ಹೇಳಪ್ಪ ಅಂತ ಇವ್ರು ಹೇಳಿದ್ರು. ನನಗೆ ಅನಿಸ್ತು, ಹೌದು, ಅವ್ರಿಗೆ ವಿಡಿಯೋ ಮಾಡಕ್ಕಾಗಲ್ಲ, ಅವ್ರಿಗೆ ಹೇಳಕ್ಕಾಗಲ್ಲ. ನಾನು ವಿಡಿಯೋ ಮುಂದೆ ಹಿಡಿತೀನಿ ಅಂದ್ರೆ ಬೇಡ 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 ಅಂತಂತಾರೆ ಪಾಪ ಅವರು.
ಅಧೈರ್ಯ, ಧೈರ್ಯ ಇಲ್ಲ. ಯಾರೋ ಬಂದು ಉದ್ಧಾರ ಮಾಡ್ತಾರೆ ಅಂತ ಅವರು ನಂಬಿದ್ದಾರೆ. ದಯವಿಟ್ಟು ನಿಮ್ಮನ್ನ ನಂಬಿ, ಈ ಮೀಡಿಯಾ ಮಾಡ್ತಾರೆ ಅಂತ ನಿಮ್ಮನ್ನ ನಂಬಿದ್ದಾರೆ. ನೀವೆಲ್ಲರೂ ನಮಗೆ ನ್ಯಾಯ ಒದಗಿಸ್ಕೊಡ್ತೀರಂತ ಅವ್ರು ನಂಬಿದ್ದಾರೆ. ಅವ್ರ ನಂಬಿಕೆನ ಉಳಿಸ್ಕೊಳ್ರಿ. ಇದು ಎಷ್ಟು ವಿಡಿಯೋ ಶೇರ್ ಆಗುತ್ತೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗೋವರೆಗೂ ಈ ವಿಡಿಯೋ ಶೇರ್ ಮಾಡ್ಕೊಳ್ಳಿ. ನನಗೆ ಇದರಿಂದ ಏನೋ ದುಡ್ಡು ಬರಲ್ಲ, ದುಗ್ಗಣಿ ಬರಲ್ಲ. ಮತ್ತೆ ಹೇಳ್ತೀನಿ ಕೇಳ್ರಿ, ನೀವು ಮಾಡಂಗಿದ್ರೆ ಮಾಡ್ರಿ. ಸಮಾಜ ನಮ್ದು ಅಂತ ಅನ್ನಂಗಿದ್ರೆ ವಿಡಿಯೋ ಶೇರ್ ಮಾಡಿ. ಸತ್ಯ ಯುಗ ಇದೆ, ನಿಮ್ ಕೈಯಲ್ಲಿ ತಂತ್ರಜ್ಞಾನ ಇದೆಯಲ್ಲ, ಇದೇ ಸತ್ಯ ಯುಗ, ಮಾಡಿ. ಓಕೆನಾ?
ಆಯ್ತು ಕಣಪ್ಪ.
ಏನಾದ್ರು ತೊಂದರೆ ಆಗಿದೆಯಾ ನಿಮಗೆ ವಿಡಿಯೋ ಮಾಡಿದ್ರಿಂದ? ಇಲ್ರಿ. ಮತ್ತೆ ಆ ವಿಡಿಯೋ ಮಾಡಿದ್ರಿಂದ ನೀವ್ ಹೆಂಗ್ ಮಾಡಿರಿ ಹಂಗ್ ಮಾಡಿರಿ ಅಂತ ಪಾಪ ಪುಣ್ಯಾತ್ಮರು ಕೆಲವರು ಇದಾರೆ. ಅದ್ರೊಳಗೆ ಹೋಗಿ ವಿಡಿಯೋ ಮಾಡಕ್ ನಿನಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಅಂತ. ನನಗೆ ಯಾರೋ ಪರ್ಮಿಷನ್ ಅಲ್ಲಪ್ಪ, ನನ್ನ ಕೆಲಸನೇ ಇದು. ಇವ್ರಿಗೆ ಆಗುವಂತ ಕುಂದುಕೊರತೆಗಳನ್ನ ಅಬ್ಸರ್ವ್ ಮಾಡ್ಬೇಕಾದ್ರೆ ನಂದು ನ್ಯಾಯ ಒದಗಿಸ್ಬೇಕು ಅಂತ.
ಹ್ಞೂ, ಮತ್ತೆ ಅವ್ರಿಗೆ ಅನ್ಯಾಯ ಐತಿ, ನಾವು ಅನ್ಯಾಯ ಬರ್ಸ್ಕೊಡಕ್ ಹೋಯ್ತು ಅಂತಂದು.
ಓಕೆ ಅಕ್ಕ, thank you.